ನಾನು Hucchangi Prasad ಯೂಟ್ಯೂಬ್ ಚಾನಲಿಂದ ಮಾತಾಡ್ತಿರೋದು. ಈಗ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಸಂತೆಬೆನ್ನೂರಿನಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ನಿವೇಶನ ರಹಿತರು, ದಲಿತರು ನಿವೇಶನಕ್ಕಾಗಿ ಹೋರಾಟ ಮಾಡ್ತಾ ಬಂದಿದ್ದು, ಪಂಚಾಯತಿಯವರು ಕೊಡ್ತೇವೆ ಅಂತಂದು ಇದ್ದಕ್ಕಿದ್ದಂಗೆ ಇವರನ್ನು ಬಿಟ್ಟು ಕಡಿಮೆ ಇವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಇವರಿಗೆ ಮನಸ್ಸಿಗೆ ತುಂಬ ನೋವಾಗಿ ಇಡೀ ಮಾದಿಗ ಸಮಾಜದ ಸುಮಾರು ನೂರ ಎಪ್ಪತ್ತೈದು ಮನೆಯ ಕುಟುಂಬದವರು ಬೀದಿ ಪಾಲಾಗಿದ್ದಾರೆ. ಇವರು ಬಾಡಿಗೆ ಮನೆಯಲ್ಲಿದ್ದು ಈಗ ಈ ಒಂದು ನಿವೇಶನ ಜಾಗದಲ್ಲಿ ಹೋರಾಟವನ್ನು ಮಾಡ್ತಿದ್ದಾರೆ. ಬನ್ನಿ, ಯಾಕೆ ಇವರು ಹೋರಾಟ ಮಾಡ್ತಾರೆ ಅಂತ ಅವ್ರ ಬಾಯಿಂದ ನಾವು ಕೇಳೋಣ. ಯಾಕಕ್ಕ ಹೋರಾಟ ಮಾಡ್ತಿದ್ದೀರಿ?
ನಾವು ಇವತ್ತು ಇವರ ಮೂವತ್ತು ವರ್ಷ ಆಯ್ತು ಸರ್ ಮದುವೆಯಾಗಿ. ಅಲ್ಲಿಂದಲೂ ನಾವೇನು ಮನೆ ಸೈಟು ಏನು ಕೇಳಿಲ್ಲ. ಈಗ ನಾವು ಬಡಪಾಯಿಗಳು ಮ ಸೈಟ್ ಕೇಳ್ತಾ ಇದೀವಿ, ಮನೆ ಕೇಳ್ತಾ ಇದೀವಿ. ಮನೆಯಾಗೆ ಮೂರು ಮೂರು ಮಕ್ಳದಾವೆ, ಅವರಿಗೆ ಮನೆ ಇಲ್ಲ, ಸೈಟ್ ಇಲ್ಲ. ಈಗ ಭಾಳ ಜನ ಆ ಮನೆಗಳಾಗೆ ಕಷ್ಟದಿಂದ ಜೀವನ ಮಾಡ್ತಿದ್ದಾರೆ. ನಮಗೆ ಸೈಟ್ ಬೇಕು ಅಂತ ನಾವು ದಯವಿಟ್ಟು ಮನವಿನ ಮಾಡ್ತಾ ಇದೀವಿ.
ಸೈಟ್ ಒಂದು ವೇಳೆ ಕೊಡದಿದ್ರೆ ಏನು ಮಾಡ್ತೀರಮ್ಮ?
ನಮ್ಮದು ಹಿಂಗೆ ಇದೇ ವ್ಯವಸ್ಥೆ ಮಾಡ್ತಾ ಇರ್ತೀವಿ.
ಈಗ ಯಾರಿಗೋಸ್ಕರ ಕಾಯ್ತಿದ್ದೀರಿ? ಇಲ್ಲಿಗೆ ಯಾರು ಬರಬೇಕು?
ಡಿ ಸಿ ಬರ್ಬೇಕು.
ಡಿ ಸಿ ಬರಬೇಕು. ಒಟ್ಟು ಎಷ್ಟು ಬೇ ಸೈಟ್ಗಳು ಬೇಕು ನಿಮಗೆ?
ನಮಗೆ ನೂರ ತೊಂಬತ್ತು ಬೇಕು.
ನೂರ ತೊಂಬತ್ತು ಸೈಟ್ಗಳು ಬೇಕು. ಮತ್ತೇನು ಹೇಳ್ತಾರೆ ಪಿ ಡಿ ಒ ಅವರು? ಏನಾರು ಹೇಳಿದಾರಾ? ಬಂದಿದಾರಾ?
ಯಾರು ಬಂದಿಲ್ಲ ಇಲ್ಲಿ.
ಯಾರು ಅಧಿಕಾರಿಗಳು ಬಂದಿದಾರಾ ನಿನ್ನೆಯಿಂದ?
ಇಲ್ಲ, ಯಾರು ಬಂದಿಲ್ಲ.
ಹಾಂ.
ಇಲ್ಲೇ ಕುಂತಿದೀವಿ, ಯಾರು ಬಂದಿಲ್ಲ.
ಮತ್ತು ಊಟ
ಊಟನೂ ಇಲ್ಲ, ನೀರು ಇಲ್ಲ, ಏನಿಲ್ಲ, ಇಲ್ಲೇ ಇದೀವಿ.
ಈಗ ಇದನ್ನ ಎಷ್ಟು ದಿನ ತನಕ ಮಾಡ್ತೀರಿ?
ಈಗ ಸಿಗೋ ತನಕ ಹೋರಾಟ ಮಾಡ್ತೀವಿ. ಹೋರಾಟನೇ ನಿಲ್ಸಲ್ಲ ನಾವು.
ನಿ ಹಾಂ
ಇಲ್ಲೇ ಜೀವ ಹೋದ್ರು ಚಿಂತೆಕ್ಕಿಲ್ಲ. ಅವ್ರು ಬಂದು ನಮ್ಮ ಹೆಸರಿಗೆ ಜಾಗನ ಕೊಡ್ಬೇಕು.
ಅವ್ರು ಬರ್ಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು, ನಮಗೆ ನ್ಯಾಯ ಸಿಗ್ಬೇಕು. ನಾವು ಮನೆ ಅಂತ ನಮ್ದು ಅಂತ ಒಂದ್ ಮನೆ ವಾಸವಾಗಿರ್ಬೇಕು ನಾವು. ನಮಗೆ ನ್ಯಾಯ ಸಿಗ್ಲೇಬೇಕು. ನಮಗೆ ಬರ್ಬೇಕು, ಡಿ ಸಿ ಅವ್ರು ಇಲ್ಲಿ ಬರ್ಬೇಕು, ಪರಿಹಾರ ಕೊಡ್ಬೇಕು.
ಹಾಂ
ಅಲ್ಲೇ ತನಕನು ಇಲ್ಲೇ ಇರ್ತೀವಿ, ಉಪವಾಸ ವನಸ ಇಲ್ಲೇ ಸಾಯ್ತೀವಿ.
ಹ್ಞೂ
ಜಾಗ ಬಿಟ್ಟು ಹೋಗಲ್ಲ, ಅವ್ರು ಬರ್ಲೇಬೇಕು. ಎಷ್ಟು ಜಲ್ದಿ ಬಂದು ಬೇಗ ಮಾಡ್ತಾರ ಅಷ್ಟು ಅವ್ರಿಗೆ ಒಳ್ಳೇದು.
ಇಲ್ಲಾಂದರೆ
ಇಲ್ಲ ಅಂದ್ರೆ ಇಡೀ ಕರ್ನಾಟಕಕ್ಕೆ ಹೆಸರು.
ಹಾಂ ಹ್ಞೂ ಮಾತಾಡಿ
ಮಾತಾಡಿ.
ಹೇಳ್ರಿ, ಏನು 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 ಸಮಸ್ಯೆ?
ಇಡೀ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಆಗ್ತಕ್ಕಂಥ ಒಂದು ದುರಂತ ಸಂತೆಬೆನ್ನೂರು ಮಾದಿಗ ಸಮಾಜದ ನಮ್ಮ ಸಮಾಜಕ್ಕೆ ಆಗಿದೆ. ಕಾರಣ ಇಷ್ಟೇ, ಸುಮಾರು ವರ್ಷಗಳಿಂದ ಸುಮಾರು ಹತ್ತರಿಂದ ಎಂಟು ನಾಲ್ಕು ಅಡಿ ಇಷ್ಟರೊಳಗೆ ಜೀವನ ಮಾಡ್ಕೊಂತ ಬಂದಂಥ ಬಡ ಕುಟುಂಬಗಳು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥವು. ಸಂತೆಬೆನ್ನೂರು ದಿನೇ ದಿನೇ ಮಾರ್ಕೆಟಿಂಗ್ ಜಾಸ್ತಿಯಾಗಿ ಸೈಟನ್ನು ಕೊಂಡ್ ಕೊಂಡುಕೊಳ್ತಕ್ಕಂಥ ಕನಸು ಕೂಡ ಕಾಣಂಗಿಲ್ಲ ನಮ್ಮವ್ರು ಯಾರು ಕೂಡ. ಅಷ್ಟು ಆ ಒಂದು ಹಂತಕ್ಕೆ ಹೋಗೈತೆ. ಆ ವಿಚಾರವಾಗಿ ಸುಮಾರು ವರ್ಷಗಳಿಂದ ಹೋರಾಟಗಳನ್ನು ಮಾಡ್ಕೊಂತಾನೆ ಬಂದಿದ್ದೀವಿ. ನಾವು ಎಲ್ಲೂ ಕೂಡ ನ್ಯಾಯ ಸಿಕ್ಕಿಲ್ಲ.
ಇದೇ ಸಂತೆಬೆನ್ನೂರು ಸರ್ವೆ ನಂಬರ್ ಇರ್ತಕ್ಕಂಥ ಏನು ನಾವು ಹೋರಾಟ ಮಾಡ್ತಕ್ಕಂಥ ಈ ಸ್ಥಳ ಇದೆಯಲ್ಲ, ಈ ಒಂದು ಜಮೀನನ್ನು ನಮಗೆ ಸೈಟನ್ನು ಮಂಜೂರು ಮಾಡಿಕೊಡೋ ವಿಚಾರವಾಗಿ ನಮ್ಮ ಸಮುದಾಯದ ಅನೇಕ ನಾಯಕರ ಸಮ್ಮುಖದಲ್ಲಿ ನಾವು ಬೆಂಗಳೂರಿಂದ ಹಿಡಿದು ಇದೇ ಬಿ ಜೆ ಈ ಹಿಂದೆ ಇದ್ದಂಥ ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ನಮ್ಮ ಸ್ವಕ್ಷೇತ್ರದ ಶಾಸಕರಾದಂಥ ಮಾಡಾಳ್ ವಿರೂಪಾಕ್ಷಪ್ಪ ಸ ಅವರ ಸನ್ನಿ ಅವರ ಸಮ್ಮುಖದಲ್ಲಿ ನಾವು ಬೆಂಗಳೂರನ್ನು ಕಂಡು ಎಲ್ಲ ಮೇಲ್ವರ್ಗದ ಸಚಿವರು, ಡಿ ಸಿ ಮತ್ತು ಎ ಸಿ ಎಲ್ಲ ವಿಧವಾದಂಥ ಹೋರಾಟ ಮಾಡ್ಕೊಂಡು ಸಕ್ಸಸ್ ಮಾಡ್ಕೊಂಡು ಬಂದ್ವಿ. ಮಂಜೂರಾತಿಯನ್ನು ಪಡ್ಕೊಂಡು ಬರ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಅಲ್ಲಿವರೆಗೂ ಕೂಡ ಯಾವುದೇ ಒಂದು ಸಮಾಜದ ಲೀಡ್ರಾಗಿ ನಮಗೆ ಸಪೋರ್ಟ್ ಇಲ್ಲ, ಯಾರೊಬ್ಬರು ಕೂಡ ನಮಗೆ ಇಲ್ಲಿ ಸೈಟ್ ಬೇಕಂತ ಕೇಳಿರಲಿಲ್ಲ. ಬಟ್ ಇವಾಗ ಏನಾಗಿತ್ತು ಅಂತಂದರೆ, ಈಗ ನಾವು ಬೇಕು ಅಂತ ಬಂದಮೇಲೆ ಅದು ಮಂಜೂರಾಗಿ ಬಂದು ನಮ್ಮ ಪಂಚಾಯತಿಗೆ ಬಂದಂಥ ಸಂದರ್ಭದಲ್ಲಿ, ಇನ್ನೇನು ನಮ್ಮ ಕೈಲಿ ದಕ್ತಕ್ಕಂಥ ಸಂದರ್ಭದಲ್ಲಿ ಅದರ್ ಕ್ಯಾಸ್ಟ್ ಸದಸ್ಯರುಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ನಮಗೂ ಇದರಲ್ಲಿ ನಾವು ನಮ್ಮ ವರ್ಗದವರು ಇದ್ದಾರೆ ಅಂತಂದೇಳಿ ತಾಕೀತು ಮಾಡಿದನ್ನು ಉನ್ನ ಕೆಡ್ತಕ್ಕಂಥ ಹುನ್ನಾರವನ್ನು ಮಾಡಿದ್ದಾರೆ. ಇದರಿಂದ ನಮಗೇನು ಅನ್ಯಾಯ ಆಗ್ತಿದೆ ಅಂತಂದರೆ, ನಮ್ಮಲ್ಲಿ ಏನು ಆಲ್ ಹಿಂದೆಗಡೆ ಈಗ ಹತ್ತು ವರ್ಷದಿಂದ ವರ್ಷದಿಂದ ಈಚೆಗೆ ಏನು ಗ್ರಾಂಟನ್ನು ತಗೊಂಡಿದ್ರ ಅವರೆಲ್ಲ ಆನ್ಲೈನ್ ಫೀಲ್ಡ್ ಆಗಿ ಅವರಿಗೆ ಇದು ಬರದೇ ಇರ್ತಕ್ಕಂಥ ಸೈಟೇ ಬರದಿರ್ತಕ್ಕಂಥ ದುರಂತ ಆಗಿದೆ. ಇದನ್ನು ಸರ್ಕಾರ ಮನಗಂಡು ಅವನ್ನ ಕ್ಯಾನ್ಸಲ್ ಮಾಡಿ ಅವೇನು ಸ ಮಂಜೂರಾತಿ ಕಟ್ಕೊಂಡ್ರೆ ಐದಡಿ ಹತ್ತಡಿ ಏನು ಕಟ್ಕೊಂಡ್ರ ಅವನ್ನ ಕ್ಯಾನ್ಸಲ್ ಮಾಡ್ಬೇಕು ಸರ್ಕಾರ. ಅದನ್ನು ಕ್ಯಾನ್ಸಲ್ ಮಾಡಿ ಇವರೆಲ್ಲರೂ ಕೂಡ ಸೈಟ್ ಕೊಡ್ತಕ್ಕಂಥ ಕೆಲಸನ ಸರ್ಕಾರ ಮಾಡ್ಬೇಕಂತ ಈ ಮೂಲಕ ನಾನು ಮನವಿಯನ್ನು ಮಾಡ್ಕೊಳ್ತೀನಿ ಇಡೀ ಸರ್ಕಾರಕ್ಕೆ.
ನಿಮ್ಮ ನಿಮ್ಮ ಹೆಸರು, ನಿಮ್ಮ ನಿಮ್ಮ ಕೊಟೇಶನ್?
ನಮ್ಮ ನಮ್ಮ ಹೆಸರು ರಘು, ಮಾದಿಗ ಸಮಾಜದ ತಾಲೂಕು ಉಪಾಧ್ಯಕ್ಷರು ಹಾಗೂ ಹೋಬಳಿ ಘಟಕದ ಡಿ ಎಸ್ ಎಸ್ ಸಂಚಾಲಕ ಅಧ್ಯಕ್ಷರು.
ಸಂತೆಬೆನ್ನೂರು ಗ್ರಾಮದ ಹರಿಜನ ಕಾಲೋನಿಯ ಜನಾಂಗದ ಹೋಬಳಿ ಘಟಕದ ಮಾದಿಗ ಸಮಾಜದ ಅಧ್ಯಕ್ಷನಾಗಿ ನಾನು ಮತ್ತು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷನಾಗಿ ನಾವು ಸುಮಾರು ನಮ್ಮೂರಿನಲ್ಲಿ ಇಪ್ಪತ್ತೆರಡು ವರ್ಷ ಆಯಿತು ಈ ಜಮೀನನ್ನು ಖರೀದಿ ಮಾಡಿ. ಈ ಹಿಂದೆ ಒಡ್ನಾಳ್ ರಾಜಣ್ಣರು ಕಾಂಗ್ರೆಸ್ ಎಮ್ ಎಲ್ ಎ, ನಾವು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷರು ಆದಂಥ ಸಮಯದಲ್ಲಿ ಖರೀದಿ ಮಾಡಿರ್ತಕ್ಕಂಥ ಜಮೀನಿದು ಮೂರುವರೆ ಎಕರೆ, ನಾಲ್ಕು ನಾಲ್ಕು ಎಕರೆ. ಇದನ್ನು ಮಾದಿಗ ಜನಾಂಗಕ್ಕೆ ಕೊಡಬೇಕಂತೇಳಿ ಅವತ್ತಿನ ಕಾಲದಿಂದಲೂ ಹೇಳ್ಕೊಂತ ಬಂದರು. ಆಮೇಲೆ ಎಮ್ ಎಲ್ ಎಗಳು ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಇವತ್ತಿನವರೆಗೂ ಯಾವ ಆಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿಲಿ ಸದಸ್ಯರುಗಳು ಒಬ್ಬೊಬ್ಬರು ನಮಗೆ ಮೂರು ಕೊಡ್ರಿ, ನಮ್ಮ ನಮಗೂ ಬಡವರು ಅದಾರೆ ಅಂತೇಳಿ ತಗೊಂಡು ಅವನ್ನ ನಮ್ಮ ಜನಾಂಗಕ್ಕೆ ಯಾರೂ ಕೊಟ್ಟಿಲ್ಲ. ಮೂವತ್ತೇಳನ್ನು ನಮಗೆ ಫಿಕ್ಸ್ ಮಾಡಿದ್ದಾರೆ. ನಮ್ಮ ಮಾದಿಗ ಸಮಾಜದಲ್ಲಿ ನೂರ ಎಪ್ಪತ್ತು ಕುಟುಂಬಗಳಿದ್ದಾವೆ. ಒಬ್ಬೊಬ್ಬರು ಆರು ಅಡಿ ಐದು ಅಡಿ ಜಾಗದಲ್ಲಿದ್ದಾರೆ. ಬಂದು ವೀಕ್ಷಣೆ ಮಾಡಿ ನಮ್ಮ ಜನಾಂಗಕ್ಕೆ ಈ ನಿವೇಶನನ ವಿತರಣೆ ಮಾಡ್ಬೇಕಂತೇಳಿ ಒಬ್ಬ ಗ್ರಾಮ ಪಂಚಾಯತಿ ಮಾದಿಗ ಸಮಾಜದ ಅಧ್ಯಕ್ಷನಾಗಿ ಈ ವಿಚಾರನ ಹೇಳ್ತಿದ್ವಿ. ದಯವಿಟ್ಟು ಇದನ್ನು ಮಾಡಿಕೊಡ್ಬೇಕು. ಮತ್ತು ಇಲ್ಲಿಗೆ ಯಾವ ಅಧಿಕಾರಿನೂ ಇಲ್ಲಿ ತನಕ ಬಂದಿಲ್ಲ, ಇ ಒ ಬಂದಿಲ್ಲ, ಪಿ ಡಿ ಒ ಬಂದಿಲ್ಲ, ಮತ್ತು ತಹಸೀಲ್ದಾರ್ ಬಂದಿಲ್ಲ, ಯಾವ ಅಧಿಕಾರಿನೂ ಇಲ್ಲಿವರೆಗೂ ಬಂದಿಲ್ಲ. ಇವಾಗ ಒಬ್ಬ ಈ ಆರ್ ಸಾಹೇಬರು ಬಂದು ನಮ್ಮನ್ನು ವೀಕ್ಷಣೆ ಮಾಡಿಕೊಂಡು ನಮ್ಮ ಹೇಳಿಕೆ ತಗೊಂಡು ಹೋಗಿದ್ದಾರೆ. ಇದು ನಮ್ಮಂತೆ ಆಗಿಲ್ಲ ಅಂದರೆ ನಾವು ಉಗ್ರ ಹೋರಾಟ ಇದು ಮುಂದೆ ಮಾಡೋಕ್ಕೆ ಎಲ್ಲರೂ ತಯಾರಿದ್ದೀವಿ. ಜೈ ಭೀಮ್.
ಏನು ಹೋರಾಟ ಮಾಡ್ಬೇಕಂತಿದ್ದೀರಿ?
ಈ ಪಾದಯಾತ್ರೆ ಮಾಡ್ತೀವಿ. ಇಲ್ಲಿಂದ ಚನ್ನಗಿರಿ ತಾಲೂಕು ಯುವ ಸಾಹೇಬರು ಕಚೇರಿವರೆಗೂ ನಾವು ಪ ಅರೆಬೆತ್ತಲೆ ಹೋರಾಟ ಮಾಡ್ಬೇಕಂತೇಳಿ ನಮ್ಮ ಸಮಾಜದ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳೆಲ್ಲ ನಾವು ಮಾತಾಡ್ಕೊಂಡಿದ್ದೀವಿ. ಇದನ್ನು ಮಾಡೇ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ.
ಒಟ್ಟು ಎಷ್ಟು ಸೈಟ್ಗಳು ಬೇಕು ನಿಮಗೆ?
ನೂರ ಎಪ್ಪತ್ತು ಬೇಕು.
ನೂರ ಎಪ್ಪತ್ತು ಸೈಟ್ಗಳು ಬೇಕು.
ನೂರ ಎಪ್ಪತ್ತು ಇಲ್ಲಿ ಈ ಸರ್ವೆ ನಂಬರ್ನಲ್ಲಿ ಆಗಿರ್ತಕ್ಕಂಥ ಜಮೀನಲ್ಲಿ ಇದರಲ್ಲಿ ಅಷ್ಟು ನಮ್ಮ ಜನಾಂಗಕ್ಕೆ ಬೇಕು.
ಇಲ್ಲಾಗಿರೋದು ಎಷ್ಟಿದಾವೆ? ಇನ್ನೂ ಸಾಲದಾಗ್ತಾವ?
ಸಾಲದಾಗ್ಬೋದು, ಆದರೂ ಇದನ್ನು ಮಾಡಿಕೊಡ್ಬೇಕು ನಮಗೆ.
ಹಾಂ, ಎಮ್ ಎಲ್ ಎ ಅವ್ರು ಏನು ಹೇಳಿದರು?
ಎಮ್ ಎಲ್ ಎ ಅವರು ಆಯಿತು ನಿಮಗೆ ಮಾಡಿಕೊಡ್ತೀವಿ, ನಿಮ್ಮ ಜನಾಂಗಕ್ಕೆ ಮಾಡಿಕೊಡ್ತೀವಿ ಅಂತ ನಾವು ಚನ್ನಗಿರಿಗೆ ಹೋದಂಥ ಸಮಯದಲ್ಲಿ ನಮ್ಮ ಸಮಾಜದ ಮುಖಂಡರಿಗೆ ಹೇಳಿದ್ದಾರೆ. ಇದನ್ನು ದಯವಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಪಿ ಡಿ ಒ ಇವರು ಬಂದು ಆದಷ್ಟು ಯುವ ಗಮನಕ್ಕೆ ತಗೊಂಡು ಇದನ್ನು ನಮ್ಮ ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ಬೇಕಂತೇಳಿ ನನ್ನ ನಾನು ಇವ್ರನ್ನ ಬೇಡಿಕೆ.
ನಿಮ್ಮ ಹೆಸರು
ಎಸ್ ಆರ್ ನಾಗರಾಜಪ್ಪ,
ಏನು ನೀವು ಕೊಟೇಶನ್?
ಮಾದಿಗ ಸಮಾಜದ ಅಧ್ಯಕ್ಷ.